ಇನ್ನು ನಾನು ಒಬ್ಬನ ಬಗ್ಗೆ ಮಾತಾಡಿದ್ರೆ ತೊಂದರೆ ಇಲ್ಲ. ಆಮೇಲೆ ಪರ್ಟಿಕ್ಯುಲರ್ ನನ್ನ ಪರ್ಸನಲ್ ಅಂದ್ರೆ ಕೆಟ್ಟ ಕೆಟ್ಟ ತುಂಬಾ ನಾವು ಮಾತಾಡಬಾರ್ದು. ಬೇಸಿಕಲಿ ನೀವಿದ್ದೀರಿ ಇಲ್ಲಿ ತಾಯಿ ಸ್ಥಾನದಲ್ಲಿ, ಬೇಸಿಕಲಿ ಹಂಗೆ ಮಾತಾಡಕ್ ಹೋಗ್ಬಾರ್ದು.
ನಾನಾ? ಸ್ವಲ್ಪ ಏ ಅರ್ಜುನ್.
ಒಬ್ಬರ ಬಗ್ಗೆ ಮಾತಾಡಿದ್ರೆ ಓಕೆ, ನಾನೆಲ್ಲ ಫೇಸ್ ಮಾಡ್ತೀನಿ, ಕೋರ್ಟು ಗೀಟು ಕಚೇರಿ ಫೇಸ್ ಮಾಡ್ತೀನಿ. ನನ್ನ ಬಗ್ಗೆ, ಅಪ್ಪವ್ರ ಬಗ್ಗೆ, ಇಡೀ ಇಂಡಸ್ಟ್ರಿ ಬಗ್ಗೆ ಮಾತಾಡಿದೆ.
ಶೇಕ್ ಆಗ್ಬೇಡ ಅಂದ್ರೆ ಹೆಂಗ್ ಇಟ್ಕೋತೀರ ಮುಖಕ್ಕೆ?
ಇಡೀ ಇಂಡಸ್ಟ್ರಿ ಅಮ್ಮ, ಇಡೀ ಇಂಡಸ್ಟ್ರಿ. ನಾನು ಒಂದು ಒಂದು ಏನು ಕೇಳೋದು ಗೊತ್ತಮ್ಮ, ಇದು ಈ ಇಷ್ಟೆಲ್ಲ ಮಾತಾಡಿದ್ರಲ್ಲ, ಮೊನ್ನೆ ಫಿಲಿಂ ಚೇಂಬರ್ ಕರೆದ್ಬಿಟ್ಟು ಅವ್ರಿಗೆ ಒಂದು ವಾರ್ನಿಂಗ್ ಮಾಡ್ಬೋದಾಯ್ತು, ಇಲ್ಲಾಂದ್ರೆ ಅಪಾಲಜಿ ಕೇಳಿಸ್ಬೋದಾಗಿತ್ತಮ್ಮ. ಪರ್ಸನಲ್ ಆಗಿ ನಂದು ಅಂತಂದ್ರೆ ಓಕೆ ಅಮ್ಮ, ನಂದು ಪರ್ಸನಲ್ ಅಂದ್ರೆ ಅಮ್ಮ,
ಮೊಬೈಲ್ ಹಿಂದೆ ತಗೊಳ್ರಿ, ಕೈಯೆಲ್ಲ ಬರ್ತವೆ.
ಯಾರಿಗೆ?
ಇವ್ ಇವ್ರು ಮಾತಾಡಿದ್ರಲ್ಲಮ್ಮ, ಇವ್ರಿಗೆ ನೋಡಿದ್ರಿ ವಿಡಿಯೋ ನೀವು ಮಾತಾಡಿದ್ದಮ್ಮ, ಎಲ್ಲಿವರೆಗೂ ಅಂದ್ರೆ ತಾಯಿ ಸ್ಥಾನದವರೆಗೂ ತಗೊಂಡೋಗಿ ಮಾತಾಡಿದ್ದಾರೆ.
ಎಲ್ಲ ಎಲ್ಲ ಎಲ್ಲೆಲ್ಲೋ ಇಲ್ಲ, ಮಾತಾಡ್ತೀನಿ.
ಇಷ್ಟೇ ಆಗೋದು.
ತಾಯಿ ಅಂದ್ರೆ ಲೈಕ್ ನಾಟ ಈಗ ರೆಗ್ಯುಲರ್ ಆಗಿ ಮಾತಾಡಿದ್ರು ಓಕೆ ಅಮ್ಮ.
I level I level ಇಷ್ಟೇ ಇರುತ್ತಾ?
ಆಮೇಲೆ ನನ್ನಿಂದ ಪ್ರಾಬ್ಲಮ್ ಆದ್ರೆ ಬೇರೆಯವರಿಂದ ಗೊತ್ತ ಗೊತ್ತಿಲ್ಲಮ್ಮ ನನಗೆ, I don't want, ನನಗೆ ಅದು ಸಂಬಂಧ ಇಲ್ಲ. ಇದು ಬಂದ್ಬಿಟ್ಟಮ್ಮ, ಇದನ್ನ ಲೆಟರ್ ಬಂದ್ಬಿಟ್ಟು ಎಷ್ಟು ವರ್ಷದ ಹಿಂದೆ ಕೊಟ್ಟಿದ್ದು?
ಕ್ಯಾಮ್ರಾ ತೆಗಿಯೋಕ್ಕಾಗಲ್ಲ.
ಒಂದು seven years seven years back ಅಮ್ಮ. ಸೆವೆನ್ ಇಯರ್ಸ್ ಬ್ಯಾಕು ನಾನು ಕ್ಲಿಯರ್ ಮಾಡಿ, ಒಬ್ಬ ನಿರ್ಮಾಪಕ ನನ್ನ ಮನೆ ಬಾಗಿಲು ಬಂದ, ಈಗ ನಾನು ಅವನ ಮನೆ ಬಾಗಿಲಿಗೆ ಹೋಗಿಲ್ಲಮ್ಮ, ಒಬ್ಬ ನಿರ್ಮಾಪಕರು ನನ್ನ ಮನೆ ಬಾಗಿಲು ಬಂದಿರೋ ಅನ್ನದಾತರು ಅಂದ್ಬಿಟ್ಟು ಹಣ ಆಗ್ತಾ ಇಲ್ಲ ಗುರು ನಾನು ಮಾಡಕ್ಕೆ ಅಂದ್ಬಿಟ್ಟು ಒಂದು ವರ್ಷ ಎರಡು ವರ್ಷ ಕಾಯಿಸಿ ಆಗ್ಲಿಲ್ಲ ಅಂದ್ರೆ ದುಡ್ಡ ವಾಪಸ್ ಕೊಟ್ಟಿದ್ದೀನಿ ನಾನು. ದುಡ್ಡನ್ನ ನಾನು ವಾಪಸ್ ಕೊಟ್ಟಿದ್ದೀನಿ. ಯಾರು ಕೊಡ್ತಾರಮ್ಮ ದುಡ್ಡ? ನಾನು ವಾಪಸ್ ಕೊಟ್ಟಿದ್ದೀನಿ.
ಪೂರ್ತಿ
ಹೌದು, ದುಡ್ಡು ವಾಪಸ್ ಕೊಟ್ಟಿದ್ದೀನಿ ನಾನು. ಕೊಟ್ಟ ಮೇಲೆ ಯಾರು ಕೊಡ್ತಾರ? ಸೊ ಕೊಟ್ಟ ಮೇಲೂ ನನ್ನ ಬಗ್ಗೆ ಓಕೆ ಡನ್, ಅದೇನೇ ಇದ್ರು ಇಲ್ಲಿ ಬರ್ಬೋದಾಗಿ ಚೇಂಬರ್ ಅಲ್ಲಿ ಏನೋ ಮಾತಾಡ್ಕೋಬೋದಾಗಿತ್ತು. ಚೇಂಬರ್ ಇಲ್ವಾ ಇಲ್ಲಿ? ನಮ್ಮ ಮದರ್ ತಾಯಿ ಸ್ಥಾನ ಅಂತ ಇದೆಯಲ್ಲ ಇದೆಯಲ್ಲ ನಮ್ಮ ನಮ್ಮ ಚಿತ್ರರಂಗಕ್ಕೆ, ಇದನ್ನ ಮಾತಾಡ್ಬೋದಾಗಿತ್ತವಯ್ಯ ಬಂದು ಇಲ್ಲಿ ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕ್ ಇಟ್ಕೊಂಡು ಮೈಕ್ ಸಿಕ್ತು ಅಂತ
ಅಪ್ಪಿ ಮೊಬೈಲ್ಗಳು ಕೊಡು. ಒಂದು ಸ್ಟೆಪ್ ಹಿಂದೆ ಹಿಂದೆ ನಡಿ, ಒಂದು ಸ್ಟೆಪ್ ಹಿಂದೆ ನಡಿ, ಹಿಂದೆ ನಡಿ,
ಮಾತಾಡ್ತೀನಿ
ಹೇಳ್ಬಿಟ್ಟು
ನಡಿ ಹಿಂದಕ್ಕೆ.
ಮಾಡ್ತೀನಿ ಮಾತಾಡ್ತೀನಿ.
This is too much ಅಮ್ಮ,
ಖಂಡಿತ ಕರೆಸ್ತೀನಿ, ಖಂಡಿತ.
ನಿಜವಾಗ್ಲೂ. ಆಮೇಲೆ ಒಬ್ರಿಗಲ್ಲಮ್ಮ, ಇಡೀ ಇಂಡಸ್ಟ್ರಿ ಅಪ್ಪಾಜಿ ಕಾಲದಿಂದ ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದನೂ ಬೈ ಬೈಕೊಂಡು ಬಂದಿಯಾರ ಅವರು, ಆಯ್ತಾ? ಆಮೇಲೆ ಆ ಮಾತಾಡೋದು ವರ್ಸ್ಟ್ ಲ್ಯಾಂಗ್ವೇಜ್ ಅಮ್ಮ, ರಿಯಲಿ ವರ್ಸ್ಟ್ ಲ್ಯಾಂಗ್ವೇಜ್. ಅದು ಲ್ಯಾಂಗ್ವೇಜ್ ಏನು? ಅವ್ರ ಅವ್ರ ತಾಯಿಗೆ ಹುಟ್ಟೇ ಇಲ್ವಾ? ಅವರು ಅವ್ರ ಅಪ್ಪನ ಹುಟ್ಟೇ ಇಲ್ವಾ? ಸಾರಿ ಸಾರಿ ಅಮ್ಮ, ನಾನು ನಿಮ್ಮ ಮುಂದೆ ಮಾತಾಡಬಾರ್ದು, I am really sorry, ಕ್ಷಮೆ ಕ್ಷಮೆ ಇರಲಿ.
ಬೇಡ, ಕರ್ಸ್ ಕರೆಸಿ ಮಾತಾಡ.
ಏನಕ್ಕೆ ಅಂದ್ರೆ ನಾನು ಮಾತಾಡ್ಬೇಕಂದ್ರೆ ಇವ್ರಿಗಿನ್ನ ಕೆಟ್ಟ ಲ್ಯಾಂಗ್ವೇಜ್ ಮಾತಾಡ್ತೀನಿ, ನನಗದು ಅವಶ್ಯಕತೆ ಇಲ್ಲ, ನಿಜವಾಗ್ಲೂ ಅವಶ್ಯಕತೆ ಇಲ್ಲ ನನಗೆ, ಆಯ್ತಾ?
ಬೇಡ ಬೇಡ, ನಾವು ಬೇಡ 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 ಬೇಡ, ಮಾತಾಡಿ, ಕರ್ಸ ಕರ್ಸ.
ಸೊ ಏನಕ್ಕೆ ನಾನು ಬಂದೆ ಅಂದ್ರೆ, ಎಂಟೈರ್ ಎಲ್ಲ ಕನ್ನಡ ಚಿತ್ರರಂಗ ಮತ್ತೆ ಕನ್ನಡ ಮತ್ತೆ ತಿರ್ಗಾ ನನ್ನ ಫ್ಯಾನ್ಸ್ಗಳಾಗ್ಲಿ, ಕನ್ನಡ ಫ್ಯಾನ್ಸ್ಗಳಾಗ್ಲಿ, ಕನ್ನಡ ಚಿತ್ರರಂಗದ ಫ್ಯಾನ್ಸ್ಗಳಾಗ್ಲಿ ಎಲ್ಲರೂ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಪ್ರೇಮ್ ಸರ್ ಇದನ್ನ ಹಿಂಗೆ ಬಿಡಬೇಡಿ, ಹಿಂಗೆ ಬಿಡಬೇಡಿ, ಹಿಂಗೆ ಬಿಡಬೇಡಿ ಅಂತ. ನಾನು ಅದಕ್ಕೋಸ್ಕರ ಇದಕ್ಕೆ ನಿಜವಾಗ್ಲೂ ತಲೆ ಕೆಡ್ಸ್ಕೊತಿರಲಿಲ್ಲಮ್ಮ ನಾನು. ಬಟ್ ಅವನು ಮಾತಾಡಿರೋ ಸ್ಲ್ಯಾಂಗು ಮತ್ತೆ ತಿರ್ಗಾ ಅವ್ನು ಮಾತಾಡಿರೋ ಶೈಲಿ ನನಗೆ ಇದಾಯ್ತು, ತುಂಬಾ ತುಂಬಾ ಹರ್ಟ್ ಆಯ್ತಮ್ಮ ನಿಜವಾಗ್ಲೂ.
Don't worry, ಇದ್ರ ಬಗ್ಗೆ ಅವರನ್ನು ಕರೆಸಿ ಮಾತಾಡ್ತೀನಿ ಈಗ ಖಂಡಿತ.
ಹ್ಞೂ ದಯವಿಟ್ಟಮ್ಮ. ಆಮೇಲೆ ಅಮ್ಮ ಇದು ಕರೆದು ಬಿಟ್ಟು ನಾನು ಹೇಳ್ತೀನಿ, ಅವ್ರು ಕರೀತೀರ ಬಿಡ್ತೀರ ಗೊತ್ತಿಲ್ಲಮ್ಮ, ನಾನು ಅಲ್ಲಿ ಕೇಸ್ ಹಾಕ್ತಾ ಇದ್ದೀನಮ್ಮ, ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ನೀವು ಕೇಸ್ ಹಾಕಿದ್ರೆ ನಾನು ಇಲ್ಲಿ ಕರ್ಸಿ ಮಾತಾಡೋಕ್ಕಾಗಲ್ಲ.
ಇಲ್ಲ ಇಲ್ಲಮ್ಮ, ನಾನು ಹಾಕ್ತಾ ಇದ್ದೀನಮ್ಮ, ಪ್ರಾಮಿಸ್, ಪ್ಲೀಸ್ ಪ್ಲೀಸ್, ನಾನು ಹಾಕ್ತಾ ಇದ್ದೀನಿ ಆಲ್ರೆಡಿ ಅಮ್ಮ. ನಾನು ಎನ್ ಸಿ ಆರ್ ಮಾಡಿದ್ದೀನಿ ಆಲ್ರೆಡಿ, ಆಲ್ರೆಡಿ ಕೋರ್ಟ್ಗೆ ಹೋಗಿದೆ.
ಅಲ್ಲ, ಮಾಡಿ ಆಯ್ತಾ?
ಓ ಮಾಡಾಯ್ತಮ್ಮ, ಕೋರ್ಟ್ಗೆ ಹೋಗಿದೆ. ಯಾಕೆಂದ್ರೆ ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲಮ್ಮ, ನಾನು ನಾನು ನಿಮ್ಗೆ ಹೇಳ್ತೀನಿ, ಏನಕ್ಕೆಂದ್ರೆ ಅದು ನನ್ನ ಪರ್ಸನಲ್ ಅಮ್ಮ, ನನ್ನ ಪರ್ಸನಲ್ ನಾನು ಒಬ್ಬ ಹಾಕೊಂಡಿದ್ದೀನಿ.
ಕೋರ್ಟ್ಗೆ ಹೋದ್ಮೇಲೆ ನಾನು ಇಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ನಾನು ಮಿಕ್ಕಿದವ್ರದ್ದು ಪರವಾಗಿ ಬಂದಿದ್ದೀನಿ. ನಾನು ಮಿಕ್ದವ್ರು ಏನೇನು ಮಾಡಿದ್ದಾರೆ, ಏನೇನು ಹೆಂಗೆ ಮಾತಾಡಿದ್ದಾರೆ. ಮಿಕ್ಕ ಈಗ ಅಪ್ಪವ್ರ ಬಗ್ಗೆ ಮಾತಾಡಿದ್ರು, ಅಪ್ಪವ್ರು ಏನು ಮಾಡಿದ್ರು, I know well near ನನಗೂ.
ನಾ ಮಾತಾಡ್ತೀನಿ.
ಅಲ್ವಾ?
ಮಾತಾಡ್ತೀನಿ, ಕರಿತೀನಿ, ಸುಮ್ಮನಿಲ್ಲ.
ಸೊ ನಾನು ಹೇಳ್ತಾ ಇರೋದು ಈ ಇದೇ ವಿಷಯ ಅಮ್ಮ. ಆಮೇಲೆ ದರ್ಶನ್ ಅವ್ರ ಬಗ್ಗೆ ಮಾತಾಡೋದು, ದರ್ಶನ್ ಪಾಪ ಒಳಗಡೆ ಇದ್ದಾರೆ, ಅವ್ರದ್ದು ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತದೆ. ಇದ್ದಾಗ ಫೈಟ್ ಮಾಡ್ಬೇಕು, ಇಲ್ದೋದಾಗ ಇವರೆಲ್ಲ ಈ ತರ ನ್ಯೂಸೆನ್ಸ್ ಮಾಡ್ಕೊಂಡು ಓಕೆ ನಮ್ಮ ನಮ್ಮ ಮುಂದೆ ಬಂದ್ಬಿಟ್ಟು ಎಲ್ಲವನು ಬಾರೋ ಯಾರೋ ಗಂಡ್ಸ, this is nonsense ಅಮ್ಮ. ರಿಯಲಿ ನೀವಿದ್ದೀರಿ, ಬೇರೆಯವ್ರು ಯಾರು ಇದ್ರೆ ನಾನು ಮಾತಾಡ್ತಿದ್ದೆ ಪ್ರಾಮಿಸ್. ಯಾಕಂದ್ರೆ ಬಾಯಿ ನಾಲ್ಗೆನೆ ಬರಲ್ಲ ನೀವು ಇದ್ಮೇಲೆ, ನಿಮ್ಮನ್ನ ನೋಡಿದ್ಮೇಲೆ ನಮಗೆ ಆಯ್ತಾ.
ಬೇಡ ಬೇಡ ಸಾಕು, ಕರೆಸ್ತೀನಿ.
ಅದಕ್ಕೆ ಅಮ್ಮ ನಾನು ಆಲ್ರೆಡಿ ಕೋರ್ಟಲ್ಲಿದೆ ಅಮ್ಮ, ಇವಾಗ ಎಫ್ ಐ ಆರ್ ಆಗ್ತಾ ಇದೆ ಅಮ್ಮ, ಎಫ್ ಐ ಆರ್ ಬರ್ತಾ ಇದೆ ಈಗ. ಸೆವೆನ್ ಮೇಲೆ ಕೇಸ್ ಹಾಕ್ಬಿಟ್ರೆ ಆಮೇಲೆ ಅದು ಮೂವ್ ಮಾಡ್ತೀನಿ. ಆಮೇಲೆ ನಾನು ಡೆಫಮೇಷನ್ ಕೇಸು ಹಾಕ್ತಾ ಇದ್ದೀನಮ್ಮ, ಎಷ್ಟು ಕೋಟಿಗೆ ಅಂತ ಹೇಳ್ತಾರೆ, ಸೊ ಅಷ್ಟು ಕೆ ಆ ಕೇಸ್ ಹಾಕ್ತೀನಿ. ಆ್ಯಂಡ್ then ಇವತ್ತು ಸಂಜೆ ಅಷ್ಟೊತ್ತಿಗೆ ಎಫ್ ಐ ಆರ್ ಬರ್ತದಮ್ಮ. ಆಮೇಲೆ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ, ಅವ್ರ ಕಾನೂನು ಕಾನೂನಿದೆ, ಕಾನೂನು ಪ್ರಕಾರ ಮಾಡ್ಕೊಳ್ಳಿ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಕೈ ಮುಗಿದ್ಬಿಡ್ತೀನಿ. ಏನಕ್ಕೆ ಅಂದರೆ ನನಗೆ ತುಂಬ ಹರ್ಟ್ ಆಯ್ತು. ಯಾಕೆಂದರೆ ನನಗೂ ಮಕ್ಕಳಿದ್ದಾರಮ್ಮ, ನನಗೂ ನನ್ನ ಹೆಂಡತಿ ಇದ್ದಾಳಮ್ಮ. ಸಮಾಜದಲ್ಲಿ ಅಟ್ಲೀಸ್ಟು ಎತ್ಕೊ ಓಡಾಡ್ಬೇಕಾದ್ರೆ ಗೌರವ ಬೇಕಲ್ಲಮ್ಮ. ಯಾರ ಮುಂದೆ ನಾವು ಮಾತಾಡ್ಬೇಕಾದ್ರೂ ಏನಾದ್ರು ನಾವು ಬೇರೆಯವ್ರ ಮುಂದೆ ಯಾವ ಥರ ನ್ಯೂಸೆನ್ಸ್ ಆಗಿ ಮಾತಾಡೋದು ತಪ್ಪಲ್ಲಮ್ಮ ಅದು ನಿಜವಾಗ್ಲೂ.
ಖಂಡಿತ ಕ್ರಮ ತಗೋತೀವಿ ಇದನ್ನು.
ಈ ಈ ದೃಷ್ಟಿಯಿಂದ ಮಾಡಿದ್ದೀನಮ್ಮ.
ಖಂಡಿತ ಇದನ್ನು ನಾವು ಉತ್ತೇಜಿಸಲ್ಲ.
ಪ್ಲೀಸ್ ಪ್ಲೀಸ್ ಅಮ್ಮ.
ಯಾರ ಬಗ್ಗೆನೂ ಮಾತಾಡಲಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಹೌದು ಹೌದು, ಪ್ಲೀಸ್ ಅಮ್ಮ.
ಸತ್ತವ್ರ ಬಗ್ಗೆ, ಬದುಕಿರೋರು ಎಲ್ಲೋ ಕಷ್ಟದಲ್ಲಿ ಸಂಕಷ್ಟದಲ್ಲಿರೋರ ಬಗ್ಗೆ, ಉದ್ಯಮದಲ್ಲಿರ್ತಕ್ಕಂಥ ಗಣ್ಯರ ಬಗ್ಗೆ ಮಾತಾಡಿದ್ದಾರೆ, ಅವ್ರದ್ದು ವಿಚಾರ ತಿಳ್ಕೊಬೇಕಲ್ಲ.
ಹೌದು ಅಮ್ಮ, ತಗೊಳ್ಳಿ.
ಖಂಡಿತ ಖಂಡಿತ
ಪಬ್ಲಿಕಲ್ಲಿ ಹಂಗೆ ಏನಮ್ಮ, ಪಬ್ಲಿಕಲ್ಲಿ ತಾಯಿ ಇಶ್ಯೂ ಬಗ್ಗೆ ಮಾತಾಡ್ತಾರಮ್ಮ ಪಬ್ಲಿಕಲ್ಲಿ ಅಮ್ಮ.
ಮಾತಾಡ್ಬೇಕು.
ಓಕೆ, ನಾನು ಎಲ್ಲ ಅವನು ಕಾಸು ಕೊಟ್ಟಿದ್ದೀನಿ, ಅವ್ನು ನನಗೆ ಮೋಸ ಮಾಡ್ದ, ಇಂಥ ಪದಗಳು ಯೂಸ್ ಮಾಡ್ತಾರೆ. ಓಕೆ ಅಮ್ಮ, ತೊಂದರೆ ಇಲ್ಲ, ನೋ ನೋ ವರಿ. ಸೊ ಈ ಥರ ಪಬ್ಲಿಕಲ್ಲಿ ತಾಯಿ ಇದ್ರ ಬಗ್ಗೆ, ಹಪ್ತಿರ್ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಾರಮ್ಮ. ಇದೆಲ್ಲ ನಾನ್ ಸೆನ್ಸ್ ಅಲ್ವಾ? ಎಜುಕೇಶನ್ ಇರೋ ಮನುಷ್ಯರು ಇವರು
ಖಂಡಿತ ಖಂಡಿತ ಅವ್ರನ್ನ ಕರ್ಸಿ ಮಾತಾಡ್ತೀನಿ ನಾನು ಫಸ್ಟ್.
ಅಲ್ಲಮ್ಮ. ಪ್ಲೀಸ್ ನೀವು ಕೂರಿ, ನೀವು ಕೂರಿ, ದಯವಿಟ್ಟು ನೀವು ಕೂತ್ಕೊಳ್ಳಿ.
ಆಯ್ತು ಆಯಿತು ಆಯಿತು ಆಯಿತು, thank you so much.
ಓಕೆ, ನನ್ಗೆ ನನ್ಗೆ ಏನಕ್ಕೆ ಅಂದ್ರೆ ನಿಮ್ಗೆ ಹೇಳ್ಬೇಕಾಗಿತ್ತು ಅಷ್ಟು ಹೇಳಿದ್ದೀನಮ್ಮ. ಏನಕ್ಕೆ ನಾಳೆ ಸಹ ಪ್ರೇಮ್ ಅಂತ ನೀವು ನೀವು ಏನೋ ಮಾಡ್ದ ಕಣಯ್ಯ, ನಾನ್ ಸೆನ್ಸ್ ಮಾಡ್ದ ಕಣಯ್ಯ ಪ್ರೇಮ್ ಅಂತ ನನ್ನ ಕಡೆ ನೀವು ಕೈ ತೋರ್ಸಂಗಿಲ್ಲ, ನನಗೆ ಭಯಂಗಿಲ್ಲ. ಯಾಕೆ ನಾನು ನಿಮ್ಗೆ ಹರ್ಟ್ ಮಾಡಕ್ಕೆ ತಯಾರಿಲ್ಲ. ಓಕೆ, ಸೊ ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ, ನೀವು ಕೂರಿ, ನೀವು ಕೂರಿ, ನೀವು ಕೂರಿ, ಪ್ಲೀಸ್ ಕೂರಿ.
ಇಲ್ಲಮ್ಮ, ಇಲ್ಲ, ಮಾಡ್ತೇನೆ. ಓಕೆ, thank you. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಒಂದು ಫೋಟೋ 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 ಕೂತ್ಕೊಳ್ಳಿ.
ಒಂಚೂರು ಮೊಬೈಲ್ಗಳು ಹಿಂದ್ಗಡೆ, ಮೊಬೈಲ್ಗಳು ಹಿಂದ್ಗಡೆ.